ಕಬ್ಬು ದರ ನಿಗದಿ ಸಭೆಯ ಹಿನ್ನೆಲೆ ಸಭೆಗೆ ಆಗಮಿಸಿದ್ದಾರೆ ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೀತಿರುವಂತಹ ದರ ನಿಗದಿ ಸಭೆಗೆ ಸೂರ್ಯಕಾಂತ್ ನಾಗಮಾರಪಳ್ಳಿ ಹಾಜರಾಗಿದ್ದಾರೆ. ಬೀದರ್ ನಾರಂಜಾ ಕಾರ್ಖಾನೆ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ ನಿನ್ನೆ ಸಭೆಗೆ ಆಗಮಿಸಿದ್ರು ಮತ್ತು ಸಭೆಗೆ ಹಾಜರು ಕೂಡ ಆಗಿದ್ರು. ಸಭೆಯಲ್ಲಿ ಭಾಗವಹಿಸುವುದಕ್ಕೆ ಮುನ್ನ ರೈತರ ಭೇಟಿಯನ್ನ ಮಾಡಿದ್ದಾರೆ ಸೂರ್ಯಕಾಂತ್. ಇನ್ನು ರೈತರ ಬೇಡಿಕೆಯನ್ನ ಆಲಿಸಿದ ಸೂರ್ಯಕಾಂತ್ ನಾಗಮಾರಪಳ್ಳಿ, ಬೆನ್ನ ಮೇಲೆ ಹೊಡೆಯಿರಿ, ಆದ್ರೆ ಹೊಟ್ಟೆ ಮೇಲೆ ಹೊಡೆಯಬೇಡಿ, ರೈತರ ಬೇಡಿಕೆಯಂತೆ ಬೆಲೆ ನಿಗದಿ ಮಾಡಿ ಅಂತ ಮನವಿ ಮಾಡಿದ್ದಾರೆ ರೈತರು. ಆದ್ರೆ ನೋಡ್ಬೇಕು, ಸಭೆಯಲ್ಲಿ ಚರ್ಚೆಯ ನಂತರ ಮತ್ತಷ್ಟು ಅಪ್ಡೇಟ್ ಹೊರಬೀಳಲಿದೆ.
ಮುಂದೆನೇ ಈ ಮಾತಿಕ್ಕಿದ್ವಿ. ಸಕ್ಕರೆ ತಯಾರು ಮಾಡೋಕ್ಕೆ ಆರುನೂರು ರೂಪಾಯಿ ಬೇಕಾಗ್ತದೆ. ಸಕ್ಕರೆ ಕಬ್ಬು ತೊಗೊಂಬರೋಕ್ಕೆ ಟ್ರಾನ್ಸ್ಪೋರ್ಟೇಷನು, ಹಾರ್ವೆಸ್ಟಿಂಗು, ಟ್ರಾನ್ಸ್ಪೋರ್ಟೇಷನು ಅದೆಲ್ಲ ಲೆಕ್ಕ ಹಾಕಿದ್ರು ಅದಕ್ಕೊಂದು ಸಾವಿರ ರೂಪಾಯಿ ಆಗ್ತದೆ. ಇವತ್ತು ಸಕ್ಕರೆ ಮಾರದ ರೇಟ್, ಸಕ್ಕರೆ ಮಾರಕ್ಕೆ ರೇಟ್ ಎಷ್ಟಿದೆ? ಮೂರು ಸಾವಿರದ ಏಳ್ನೂರು. ಇವ್ರಿಗೆ ಮೂರು ಸಾವಿರದ ಐನೂರು ಕೊಟ್ಟು ಪ್ಲಸ್ ಆರುನೂರೈವತ್ತು ಪ್ಲಸ್ ಸಾವಿರ ಕೊಟ್ಟರೆ ಹೇಗೆ ವರ್ಕೌಟ್ ಆಗ್ತದೆ ಅನ್ನೋದು ರೈತರು ಕೂಡ ಅದನ್ನು ಚಿಂತನೆ ಮಾಡಬೇಕು. ಫ್ಯಾಕ್ಟ್ರಿನೂ ಉಳಿಬೇಕು, ರೈತರು ಉಳಿಬೇಕು.
ಈಗ ಸರ್ಕಾರ ಮೂರು ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ಕೊಡ್ತಾರೆ ಅಂತ ಹೇಳಿದ್ರೆ ತಮ್ಮ ಸರ್ಕಾರದ ನಿರ್ಧಾರಕ್ಕೆ ತಮ್ಮ ತಾವೇನು?
ಹೌದು, ಸರ್ಕಾರ ಹೇಳಿದೆ. ಅದಕ್ಕೆ ಸರ್ ಸರ್ ನಾವು ಸ್ವಾಗತಿಸ್ತೀವಿ, ಸರ್ಕಾರ ನಿರ್ಧಾರಕ್ಕೆ ನಾವು ಸ್ವಾಗತಿಸ್ತೀವಿ. ಅವ್ರು ಐವತ್ತು ರೂಪಾಯಿ ಏನು ಸರ್ಕಾರ ಕೊಡ್ತಂದ್ರೆ ಅದಕ್ಕೆ ಸ್ವಾಗತ ಇದೆ. ಆದರೆ ಬೀದರ್ ಜಿಲ್ಲೆ ಅತಿವೃಷ್ಟಿಯಿಂದ, ಇಡೀ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಸೋಯಾ, ಉದ್ದು, ತೊಗರಿ ಎಲ್ಲ ಹೋಗಿರೋ ಕಾರಣದಿಂದ ವಿಶೇಷ ಪ್ಯಾಕೇಜ್ ಬೀದರ್ ಜಿಲ್ಲೆಗೆ ರೈತರಿಗೆ ಪರ್ ಟನ್ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಜಿಲ್ಲಾಧಿಕಾರಿಗಳ ಮೂಲಕ.